ಟು ಬಿ ಫ್ರ್ಯಾಂಕ್, ಈ ಬುಕ್ಕನ್ನ ನಾನು 2019 ಓದೋ ಟೈಮಲ್ಲಿ ಒಂದಾಯಿತು, 2 ಪೇಜ್ ಆಯಿತು, 3 ಪೇಜ್ ಆಯಿತು. ನಾನು ಎಂಟೈರ್ ಬುಕ್ ಹಿಂಗೆ ಬರೆದ್ಬಿಟ್ಟಿದ್ದಾರಾ ಅಂತ ಒಂದು ಡೌಟ್ ಬಂದ್ಬಿಡ್ತು. ಕೊನೆಗೆ ನಾನು ಏನು ಮಾಡಿದೆ, ಲಾಸ್ಟ್ ಹಿಂದಿನ ತಿರುಗಿಸ್ಬಿಟ್ಟೆ, ಹಿಂದಿನ ತಿರುಗಿಸ್ಬಿಟ್ಟು ಮಧ್ಯದಲ್ಲಿ ಓಪನ್ ಮಾಡಿದೆ, ಹಿಂದಿನ ತಿರುಗಿಸ್ದೆ, ಹಾಂ ವಿಷಯ ಇದೆ ಅಂತ ಗೊತ್ತಾದ್ಮೇಲೆ ಮತ್ತೆ ಶುರು. ನಮ್ಮ ಇಡೀ ಮೈಂಡ್ಸೆಟ್ ಏನಾಗ್ಬಿಟ್ಟಿದೆ, ನಾವು ಹೇಟ್ ಮಾಡಲಿ ಲವ್ ಮಾಡಲಿ ಒಟ್ನಲ್ಲಂತೂ ನಾವು ಬೇಡ ಅಂದಿದ್ದನ್ನು ಮಾಡ್ತಾನೆ ಇರ್ತೀವಿ. ಕೆಟ್ಟದ್ದು ಅಂದಮೇಲೆ ನಾವು ನೋಡೋ ಅವಶ್ಯಕತೆ ಇಲ್ಲ, ಬಟ್ ನಾವು ನೋಡ್ತೀವಿ, ಅದನ್ನ ಅರ್ಧ ಗಂಟೆ ಮಾತಾಡ್ತೀವಿ. ನಾವು ಯಾವ ಥರ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ಅಂದರೆ, ಕಿತ್ತೋಗಿರೋ ರೋಡು, ಗಲೀಜು, ಕೊಳಚೆ ಇದನ್ನೆಲ್ಲ ನೋಡಿಕೊಂಡು ಸುಂದರವಾಗಿರುವಂತಹ ರಾಜ್ಯ ನಮ್ಮದು ಹೇಗಿರುತ್ತೆ ಅನ್ನೋ ಕಲ್ಪನೆನೇ ನಮ್ಗೆ ಹೊರಟೋಗ್ಬಿಟ್ಟಿದೆ. ಸತ್ಯ ಅಲ್ವಾ? ಫಾರಿನ್ಗಳಿಗೆ ಹೋದಾಗ ಸಿನಿಮಾದಲ್ಲಿ ನೋಡೋ ಫಾರಿನ್ ರಸ್ತೆಗಳನ್ನು ನೋಡಿ ಅಯ್ಯೋ ಅವರೆಷ್ಟು ಚೆನ್ನಾಗಿದೆ ಅಂತ ಅನ್ಕೋತೀವಿ. ಅದಾದಮೇಲೆ ಅಯ್ಯೋ ಬಿಡು, ನಮ್ಮ ಸಮಾಜಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಅಂದ್ಕೊಂಡು ನಾವು ಸುಮ್ಮನಾಗ್ಬಿಟ್ಟಿದ್ದೀವಿ. ನಮಸ್ತೆ. ಇದನ್ನ ಓದಬೇಡಿ ಬರ್ದಿರೋದು ಉಪೇಂದ್ರ ಅವರು. ಓದಕ್ಕೆ ಶುರು ಮಾಡೋಣ ನಾವು ಇವತ್ತಿಂದ. ಇದು ಚಾಪ್ಟರ್ ಥರ ಇಲ್ಲ, ಒಂಥರ ಮೂವಿ ಥರ ಇದೆ. ಆದರೆ ನಾನಿದನ್ನು ಚಾಪ್ಟರ್ ಥರ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಒಂದೊಂದು ಎಪಿಸೋಡಲ್ಲಿ ಹೇಳ್ತಾ ಹೋಗಿದ್ದೀನಿ. ಇಡೀ ಎಪಿಸೋಡ್ನ ನೋಡಿದ್ರೆ ಮಾತ್ರ ನಿಮಗೆ ಈ ಪುಸ್ತಕ ಅರ್ಥ ಆಗುತ್ತೆ. ನಿಮಗೆ ಗೊತ್ತಿರ್ಬೋದು, ಯಾವುದೇ ಫಿಲಿಮ್ ಆಗಿರಲಿ ಅರ್ಧ ಬರ್ಧ ನೋಡಿದ್ರೆ ನಮ್ಗೆ ಹಿಂದೆ ಮುಂದೆ ಏನು ನಡೀತು ಅಂತ ಗೊತ್ತಾಗಲ್ಲ. ಬಟ್ ಉಪೇಂದ್ರ ಅವ್ರ ಮೂವಿ ಅಂತೂ ನೀವು ಏನನ್ನೂ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಎಷ್ಟೋ ಜನ 2-3 ಸಲ ನೋಡಿದ್ರು ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ. ಅದಕ್ಕೆ ಅವ್ರು ಅವಾಗಲೇ ಕ್ಯಾಪ್ಷನ್ ಕೊಟ್ಬಿಟ್ಟಿದ್ದಾರೆ ಬುದ್ಧಿವಂತರಿಗೆ ಮಾತ್ರ ಅಂತ. ಈ ಪುಸ್ತಕನೂ ಕೂಡ ಪ್ರತಿ ಎಪಿಸೋಡ್ನ ನೋಡೋಣ. ನಾನು ಹೇಳೋದಿಷ್ಟೇ, ಈ ಬುಕ್ಕನ್ನ ನೀವು ಕೇಳಿಸ್ಕೋಬೇಕಾದ್ರೆ ನೀವು ಆಲೋಚನೆಗಳ ಮೂಲಕ ಕನೆಕ್ಟ್ ಆಗಿ, ಮೊದಲನೇದು. ಎರಡನೇದು ವಿಸುಲೈಸ್ ಮಾಡಿ, ಇದನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ, ಯಾವ ರೀತಿ ನಮ್ಮ ಭೂತಕಾಲ, ನಮ್ಮ ಪ್ರೆಸೆಂಟ್, ನಮ್ಮ ಭವಿಷ್ಯತ್ ಕಾಲ ಯಾವ ರೀತಿ ಇದೆ, ನಮ್ಮ ಥಾಟ್ಸ್ ಹೇಗೆ ಡಿಸೈನ್ ಮಾಡ್ಕೋಬೋದು, ನಾವು ಈ ಚಿಕ್ಕ ಚಿಕ್ಕ ಬದಲಾವಣೆನ ನಾವು ತಗೋಬೋದಾ, ಆ್ಯಂಡ್ ಈ ವ್ಯಕ್ತಿ ಇದನ್ನೆಲ್ಲ ಹೇಳ್ತಿದ್ದಾರಲ್ಲ, ಇವ್ರು ಯಾವ ರೀತಿ ಈ ಥಾಟನ್ನು ಹಾಕ್ಕೊಂಡ್ರು, ಎಲ್ಲಿಂದ ಈ ಒಂದು ಆಲೋಚನೆಯ ಬೀಜ ಇವ್ರ ಒಳಗಡೆ ಬಿತ್ತು. ಇದೇ ಥರ ನಮ್ಮ ಮಕ್ಕಳುಗಳು ಕೂಡ ಎಷ್ಟೋ ಜನ ಇದ್ದಾರೆ, ಆದರೆ ನಾವು ಆ ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ದೀವಿ. ನಮ್ಮೊಳಗಡೆನೂ ಈ ಥಾಟ್ ಇದೆ, ಆದರೆ ನಾವು ಅದನ್ನು ಬೀಗ ಹಾಕಿ ಇಟ್ಬಿಟ್ಟಿದ್ದೀವಿ ಅಂತ ನಿಮ್ಗೆ ಅನ್ಸೋದಾದರೆ ಈ ಬುಕ್ ಮುಗಿಯೋಷ್ಟರಲ್ಲಿ ನಿಮಗೇನೆ ಸಾಕಷ್ಟು ಕ್ಲಾರಿಟಿ ಸಿಗುತ್ತೆ. ಶುರು ಮಾಡೋಣ. ಆಲ್ಮೋಸ್ಟ್ ಒಂದು 3 ಪೇಜ್ ಇವ್ರು ಏನು ಬರ್ದಿದ್ದಾರೆ ಗೊತ್ತಾ? ಇದನ್ನ ಓದಬೇಡಿ, ಇದನ್ನ ಓದಬೇಡಿ ಅಂತಾನೆ ಬರ್ದಿದ್ದಾರೆ. ಓಕೆ, ಇದನ್ನ ಓದಬೇಡಿ, ಯಾಕೆ ಓದ್ತಾ ಇದ್ದೀರಾ, ಇಷ್ಟು ಹೇಳಿದ್ರು ಯಾಕೆ ಓದ್ತಾ ಇದ್ದೀರಾ, ನಾನು ಬೇಡ ಅಂದರೂ ಯಾಕೆ ಓದ್ತಾ ಇದ್ದೀರಾ, ಏನೂ ಯೂಸ್ ಇಲ್ಲ, ನಿಲ್ಲಿಸ್ಬಿಡಿ, ಮುಚ್ಚಿಟ್ಬಿಡಿ, ಬೇರೆ ಎಷ್ಟೊಂದು ಕೆಲಸ ಇದೆ ಮಾಡ್ಕೊ ಹೋಗಿ, ಇನ್ನೂ ಎಷ್ಟೊಂದು ಬುಕ್ ಇದೆ ಅದನ್ನು ಓದಿ, ದಯವಿಟ್ಟು ನಿಲ್ಲಿಸಿ, ಏನೂ ಯೂಸ್ ಇಲ್ಲ, ಯಾಕೆ ತೊಗೊಂಡಿದ್ದೀರಾ, ಸುಮ್ಮನೆ ಟೈಮ್ ವೇಸ್ಟು ನಿಮಗೆ. ಆ್ಯಂಡ್ ಎಂತೆಂಥ ಒಳ್ಳೊಳ್ಳೆ ಪುಸ್ತಕ ಇದೆ ಅದನ್ನು ಬಿಟ್ಬಿಟ್ಟು ಬೇಡ ಬೇಡ ಅಂದರೂ ಇದನ್ನು ಯಾಕೆ ಓದ್ತಾ ಇದ್ದೀರಾ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಲ್ಲಿಸ್ಬಿಡಿ ನಿಲ್ಲಿಸ್ಬಿಡಿ, ಓದಬೇಡಿ ಓದಬೇಡಿ ಅಂತಾನೆ 3ರಿಂದ 4 ಪೇಜ್ ಬರ್ದಿದ್ದಾರೆ.
ಓಕೆ, ಅಂದರೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ದಿದ್ದಾರೆ. ಇವನೇನು ಹುಚ್ಚಾನ, ಏನಾಗಿದೆ ಇವನಿಗೆ, ಬರೀ ಇದನ್ನೇ ಬರ್ದಿದ್ದಾನಲ್ಲ. ಟು ಬಿ ಫ್ರ್ಯಾಂಕ್, ಈ ಬುಕ್ಕನ್ನ ನಾನು 2019 ಓದೋ ಟೈಮಲ್ಲಿ ಒಂದಾಯಿತು, 2 ಪೇಜ್ ಆಯಿತು, 3 ಪೇಜ್ ಆಯಿತು. ನಾನು ಎಂಟೈರ್ ಬುಕ್ ಹಿಂಗೆ ಬರೆದ್ಬಿಟ್ಟಿದ್ದಾರಾ ಅಂತ ಒಂದು ಡೌಟ್ ಬಂದ್ಬಿಡ್ತು. ಕೊನೆಗೆ ನಾನು ಏನು ಮಾಡಿದೆ, ಲಾಸ್ಟ್ ಹಿಂದಿನ ತಿರುಗಿಸ್ಬಿಟ್ಟೆ, ಹಿಂದಿನ ತಿರುಗಿಸ್ಬಿಟ್ಟು ಮಧ್ಯದಲ್ಲಿ ಓಪನ್ ಮಾಡಿದೆ, ಹಿಂದಿನ ತಿರುಗಿಸ್ದೆ, ಹಾಂ ವಿಷಯ ಇದೆ ಅಂತ ಗೊತ್ತಾದ್ಮೇಲೆ ಮತ್ತೆ ಶುರು ಮಾಡಿದೆ. ಸೀರಿಯಸ್ಲಿ ಇವರು ಮೂವಿನೂ ಹಾಗೆ ಇರುತ್ತೆ ಅಲ್ವಾ? ಸೊ 2ರಿಂದ 3 ಪುಟಗಳು ಹೀಗೆ ಬರ್ದಿದ್ದಾರೆ. ಈ ಥಾಟ್ ಇವ್ರಿಗೆ ಎಲ್ಲಿಂದ ಬಂತು ಅಂದರೆ, ಇವ್ರ ಕಾಲೇಜಲ್ಲಿದ್ದಾಗ ಒಂದು ಹುಡುಗ ಹಿಂಗೆ ಬರ್ದಿದ್ರಂತೆ. ಹಿಂಗೆ ಬರೆದ್ಬಿಟ್ಟು ಮ್ಯಾಗ್ಝಿನಲ್ಲಿ ಓದಬೇಡಿ ಓದಬೇಡಿ ಅಂತಾನೆ ಎಲ್ಲರೂ ಬಂದು ಅವ್ರ ಮ್ಯಾಗ್ಝಿನ್ ಅವ್ರ ಆ ಹುಡುಗ ಏನು ಬರ್ದಿದ್ದ ಅದನ್ನೇ ಓದಿದ್ರಂತೆ. ಅದಕ್ಕೆ ಇವ್ರಿಗೂ ಅನ್ನಿಸ್ತಂತೆ, ಓ ಹೀಗೆ ನಮ್ಮ ಜನರ ಮೈಂಡು ಅಂತ. ಅದಕ್ಕೆ ಇವ್ರು ಏನು ಹೇಳ್ತಾ ಇದ್ದಾರೆ, ಈ ಪುಸ್ತಕ ಬರೆಯೋದಕ್ಕೆ ನನಗೆ ಯಾಕೆ ಆ ಹುಡುಗ ನೆನಪಾದ ಅಂದರೆ, ನಮ್ಮ ಮನಸ್ಸು ಹೆಂಗೆ ವರ್ಕ್ ಆಗುತ್ತೆ ಗೊತ್ತಾ? ಮನುಷ್ಯನ ಸೈಕಾಲಜಿ ನೋಡಿ ಹೇಗಿರುತ್ತೆ ಅಂತ. ನಮ್ಗೇನು ಬೇಡ ಅಂತ ಅನ್ಸುತ್ತೋ ಅದನ್ನೇ ಮಾಡ್ತೀವಿ. ಚಿಕ್ಕ ವಯಸ್ಸಿಂದ ಮಕ್ಕಳಿಗೆ ದೊಡ್ಡವ್ರು ಹೇಳ್ತಾರೆ ಅದನ್ನ ಮಾಡಬೇಡ ಅಂತ. ಅವಾಗ ಮಕ್ಕಳಿಗೆ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಅದನ್ನೇ ಮಾಡೋದಕ್ಕೆ ಹೋಗ್ತಾರೆ. ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಇದನ್ನ ಮಾಡು ಅಂತ ಹೇಳಿ, ಫಾರ್ ಎಕ್ಸಾಂಪಲ್ ಹೋಮ್ವರ್ಕ್ ಮಾಡು ಅಂತ ಹೇಳಿ ಅವ್ರಿಗೆ ಬೇಜಾರಾಗುತ್ತೆ. ಟೆಕ್ಸ್ಟ್ ಬುಕ್ ಓದು ಅಂತ ಹೇಳಿ ಅವ್ರಿಗೆ ಬೇಜಾರಾಗುತ್ತೆ. ಎಕ್ಸಾಮ್ ಚೆನ್ನಾಗಿ ಪಾಸ್ ಮಾಡು ಅಂತ ಹೇಳಿ ಅವ್ರಿಗೆ ಬೇಜಾರಾಗುತ್ತೆ. ಹೀಗೆ ಅವರು ಇರಿಟೇಟ್ ಆಗ್ತಾ ಹೋಗ್ತಾರೆ. ನೀವು ಏನು ಮಾಡಿ ಮಾಡಿ ಅಂತೀರಾ ಅದನ್ನು ಹೇಳಿದ್ರೆ. ಇದನ್ನ ಮಾಡಬೇಡಿ ಮಾಡಬೇಡಿ ಅಂದಷ್ಟು ಅದನ್ನೇ ಮಾಡಬೇಕು ಅನ್ಸುತ್ತೆ. ಇದು ಮನುಷ್ಯನ ಸೈಕಾಲಜಿ ಅಂತ ಹೇಳ್ತಿದ್ದಾರೆ. ಇದನ್ನು ಒಪ್ಕೋತೀರಾ? ನಮ್ಮ ಸೈಕಾಲಜಿ ಅಲ್ವಾ ಇದು? ಏನು ಬೇಡ ಅಂತೀವಿ ಅದನ್ನೇ ನಾವು ಜಾಸ್ತಿ ಮಾಡೋಕ್ಕೆ ಹೋಗ್ತೀವಿ. ಯಾರು ಸ್ವಲ್ಪ ನಾಲೆಜ್ ತಿಳ್ಕೊಂಡಿರ್ತಾರೆ, ಲೈಫ್ ಬಗ್ಗೆ ಸ್ವಲ್ಪ ಸ್ಪಿರಿಚುವಲ್ ನಾಲೆಜ್ ಇರುತ್ತೆ ಅಥವಾ ಆ ಬ್ಯಾಲೆನ್ಸ್ ಮಾಡೋಕ್ಕೆ ಬರುತ್ತೆ, ಅವರು ಯಾಕೆ ಅವ್ರು ಬೇಡ ಅಂತ ಇದ್ದಾರೆ ಅಂತ ಸ್ವಲ್ಪ ಯೋಚನೆ ಮಾಡಿ ಮುಂದಕ್ಕೆ ಕಾಲಿಡ್ತಾರೆ. ಇನ್ನು 95% ನಾವು ಬೇಡ ಅಂದಿದ್ದನ್ನೇ ಮಾಡೋದು. ಒಪ್ಕೋತೀರಾ? ನೀವು ಯಾರು ಅಂತ ಯೋಚನೆ ಮಾಡಿ. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಏನನ್ನ ಮಾಡಬೇಡ ಅಂತ ಹೇಳ್ತೀವಿ ಅದನ್ನೇ ಮಾಡೋದು ನಮ್ಮೆಲ್ರಿಗೂ ಅಭ್ಯಾಸ ಆಗ್ಬಿಟ್ಟಿದೆ. ನಮ್ಮ ಸಮಾಜದಲ್ಲಿ ಎಲ್ಲರ ಒಳಗೂ ಕೂಡ ನಡೀತಾ ಇರುವಂತಹ ಹೋರಾಟ ಇದೇನೆ, ನಮ್ಮೆಲ್ಲರ ಒಳಗೂ ಕೂಡ ಇದೇ ನಡೀತಾ ಇದೆ. ಏನು ಬೇಡ ಅನ್ಸುತ್ತೆ ಅದನ್ನೇ ನಾವು ಜಾಸ್ತಿ ಮಾಡೋಕ್ಕೆ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಈ ರೀತಿ ಬರೆಯೋಕ್ಕೆ ಹೋಗಬೇಕಾದ್ರೆ ನನಗೂ ಹಾಗೆ ಅನಿಸಿದ್ದು, ನಮ್ಮ ಸಮಾಜದಿಂದ ಹಿಡಿದು ಎಲ್ಲವನ್ನ ನೋಡ್ತಾ ಹೋಗಿ ನಮ್ಮನ್ನು ನಾವು ನೋಡ್ತಾ ಹೋಗೋಣ. ಆಲ್ಮೋಸ್ಟ್ ನಾವು ಇದನ್ನೇ ಮಾಡ್ತಾ ಇರೋದು, ಯಾವುದನ್ನ ಬೇಡ ಅಂತೀವಿ ಅದನ್ನ ಜಾಸ್ತಿ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು TV show ಬರ್ತಾ ಇರುತ್ತೆ, ಆ ಶೋ ಬಗ್ಗೆ ಅರ್ಧ ಗಂಟೆ ಬೈತೀವಿ, ಇದು TRPಗೋಸ್ಕರ ಹಂಗೆ ಮಾಡಿಬಿಟ್ರು ಹಿಂಗೆ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಆ ಶೋನ ಬೈತೀವಿ, ಆ ಶೋನ ಹೇಟ್ ಮಾಡ್ತೀವಿ, ಅದ್ರ ಬಗ್ಗೆನೇ ಅರ್ಧ ಗಂಟೆ ಮಾತಾಡ್ತೀವಿ. ಓಕೆ, ಅವ್ರು ಯಾರೋ ಯಾವುದೋ ಹುಡುಗಿ ಹಿಂಗಂತೆ ಹಂಗಂತೆ, ಅಯ್ಯೋ ಆ ಯೂಟ್ಯೂಬಲ್ಲಿ ಹಂಗೆ ಬಂದ್ಬಿಡ್ತು ಅಂತ ಹೇಳಿ ಅದನ್ನೇ ನಾವು ಅರ್ಧ ಗಂಟೆ ಚರ್ಚಿಸ್ತೀವಿ. ಯಾವುದನ್ನ ನಾವು ಬೇಡ ಅಂತೀವಿ, ಯಾವುದು ಕೆಟ್ಟದು ಅಂತ ಹೇಳ್ತೀವಿ. ರೀ ಕೆಟ್ಟದನ್ನೆಲ್ಲ ತೋರಿಸ್ತಾರ್ರಿ ಇವರು, ಎಪಿಸೋಡ್ ಮೇಲೆ ಎಪಿಸೋಡ್ ಮಾಡ್ತಾರ್ರಿ, TV ಅವ್ರಿಗೆ ಮಾಡೋ ಕೆಲಸ ಇಲ್ಲ, ಹಾಗೆ ಹಿಂಗೆ ಅಂತ ಹೇಳ್ಕೊಂಡು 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 ಅದನ್ನೇ ನಾವು ನೋಡ್ತಾ ಇರ್ತೀವಿ.
ಅಂದರೆ ನಮ್ಮ ಇಡೀ ಮೈಂಡ್ಸೆಟ್ ಏನಾಗ್ಬಿಟ್ಟಿದೆ, ನಾವು ಹೇಟ್ ಮಾಡಲಿ ಲವ್ ಮಾಡಲಿ, ಒಟ್ನಲ್ಲಂತೂ ನಾವು ಬೇಡ ಅಂದಿದ್ದನ್ನು ಮಾಡ್ತಾನೆ ಇರ್ತೀವಿ. ಕೆಟ್ಟದ್ದು ಅಂದಮೇಲೆ ನಾವು ನೋಡೋ ಅವಶ್ಯಕತೆ ಇಲ್ಲ, ಬಟ್ ನಾವು ನೋಡ್ತೀವಿ, ಅದನ್ನ ಅರ್ಧ ಗಂಟೆ ಮಾತಾಡ್ತೀವಿ. ಈ ರೀತಿ ನಮ್ಮ ಸಮಾಜ ಕ್ರಿಯೇಟ್ ಆಗಿಬಿಟ್ಟಿದೆ. ಇದು ಯಾವ ಥರ ಅಂದರೆ, ಸಿಗರೇಟ್ is ಏನು smoking is injurious to health ಅಂತ ಹೇಳಿ ಮೇ ಬಿ ಆ ಥರ ಮಾಡಿಲ್ಲ ಅಂದಿದ್ರೆ ಇದು ಒಳ್ಳೇದು, ಸೇದಿ ಸೇದಿ ಅಂದಿದ್ರೆ ಮೋಸ್ಟ್ಲಿ ಕಡಿಮೆ ಆಗ್ತಿತ್ತೇನೋ ಅಂತ ಸುಮ್ಮನೆ ಕಾಮಿಡಿಯಾಗಿ ಹೇಳ್ತಾ ಇದ್ದಾರೆ ಅಲ್ವಾ. ಅದನ್ನ ಮಾಡಬೇಡಿ ಮಾಡಬೇಡಿ ಅಂದೇ ಅದು ಜಾಸ್ತಿ ಆಗ್ತಾ ಇದೆ. ಒಳ್ಳೊಳ್ಳೆ ತಿಳುವಳಿಕೆ ಇರುವಂತಹ ಎಷ್ಟೋ ಮೆಸೇಜ್ಗಳು ನಮ್ಮ ವಾಟ್ಸಪ್ಪಲ್ಲಿ ಬರುತ್ತೆ, ಅಥವಾ ಅದನ್ನು ನಾವು ಜಾಸ್ತಿ ಸ್ಪ್ರೆಡ್ ಮಾಡೋಕ್ಕೆ ಹೋಗೋದಿಲ್ಲ, ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ, ಅಥವಾ ಈ ವಿಚಾರ ನಿಂಗೆ ಗೊತ್ತಾ ಅಂತ ಡಿಸ್ಕಷನ್ ಮಾಡೋದು ಬಹಳ ಕಡಿಮೆ. ಬಟ್ ಯಾವುದಾದ್ರೂ ನೆಗೆಟಿವ್ ವೀಡಿಯೋಸ್ಗಳು ಬಂದಿದೆ ಅಂದರೆ ಅದ್ರ ಬಗ್ಗೆ ನಾವು ಜಾಸ್ತಿ ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಎಷ್ಟೊಂದು ಮೆಸೇಜ್ ಓರಿಯೆಂಟೆಡ್, ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳು ಬರುತ್ತೆ, ಆದರೆ ಅದು ಜಾಸ್ತಿ ದಿನ ಓಡೋದು ಕಡಿಮೆ. ಕೈಯಲ್ಲಿ ಮಚ್ಚಿಡ್ಕೊಂಡು ರಕ್ತ ಸುರಿಸ್ಕೊಂಡು ನಿಂತಿರೋ ಹೀರೋನ ನಾವು ಕಟೌಟ್ ಹಾಕಿ ನಿಲ್ಲಿಸ್ತಾ ಇದ್ದೀವಿ. ಆ ಒಂದು ಸಿನಿಮಾಗಳಿಗೆ ಓಪನಿಂಗ್ ಇವತ್ತು ಜಾಸ್ತಿ ಆಗಿದೆ. ಇದು ಯಾವ ರೀತಿ ಆಗ್ತಾ ಇದೆ ಅಂತ ಅಂದರೆ, ಏನಾದ್ರು ಕೆಟ್ಟ ಕೆಲಸ ಮಾಡಿದ್ರೆ ಫೇಮಸ್ ಆಗ್ಬಿಡ್ತೀವಿ ಅಂತ ಎಷ್ಟೋ ಜನ ಹುಚ್ಚಾಟಕ್ಕೆ ಬೀಳೋ ಅಂತ ಮಟ್ಟಕ್ಕೆ ಇವತ್ತು ನಮ್ಮ ಲೈಫ್ ನಡೀತಾ ಇದೆ. ರಾವಣನ್ನ ಹೀರೋ ಮಾಡಿ ರಾಮನ್ನ ಸಾಫ್ಟ್ ಕಮರ್ಷಿಯಲ್ ಆಗಿ ತೋರಿಸೋ ಅಂತ ಲೆವೆಲ್ಗೆ ಇವತ್ತು ನಾವು ಇಳಿದ್ಬಿಟ್ಟಿದ್ದೀವಿ. ಇದಕ್ಕೆಲ್ಲ ಕಾರಣ ಏನು? ನಮ್ಮೆಲ್ಲರ ಕ್ಯೂರಿಯಾಸಿಟಿ. ಇದನ್ನ ಬೇಡ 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 ಅಂತ ಅಂದ್ಕೊಂಡು ನಾವು ನೋಡ್ತಾನೇ ಇದ್ದೀವಿ. ನಮ್ಮ ಸೈಕಾಲಜಿ ಮಾರ್ಕೆಟಿಂಗ್ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಯಾರೆಲ್ಲ ಮಾರ್ಕೆಟಿಂಗ್ ಹೆಡ್ ಅಂತ ಇರ್ತಾರೆ ಅವರೆಲ್ಲರೂ ನಮ್ಮ ಸೈಕಾಲಜಿ ಆಧಾರದ ಮೇಲೇನೆ ಈ ರೀತಿ ಮಾಡ್ತಾ ಇದ್ದಾರೆ. ಹೀಗೆ ಸಿಕ್ಕಾಪಟ್ಟೆ, ಬರೀ ಒಂದು ಅಂತ ಅಲ್ಲ, ಈಗ ಪೊಲಿಟಿಕಲ್ ವ್ಯವಸ್ಥೆಯಲ್ಲೂ ಕೂಡ ನಾನಿಷ್ಟು ಸಂಪಾದನೆ ಮಾಡಿದ್ದೀನಿ, ನಾನು ಅಧಿಕಾರಕ್ಕೆ ಬಂದು ನೀವು ಬಂದಾಗ ಅಷ್ಟು ಮಾಡಿದ್ರಲ್ಲ ಬಿಡ್ರಿ ಅಂತ ಓಪನ್ ಆಗಿ ಮಾತಾಡೋ ಲೆವೆಲ್ಗೆ ಬಂದಿದ್ದಾರೆ. ಅವರೆಲ್ಲ ಯಾಕೆ ನಮ್ಮ ಲೈಫ್ ನಾವು ಇವಾಗ ನೋಡೋಣ ಒಂದ್ಸಲ ಅಂತ ಹೇಳ್ತಿದ್ದಾರೆ. ಅದೇನಂದ್ರೆ, ನಾವು ಯಾವ ಥರ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ಅಂದರೆ, ಕಿತ್ತೋಗಿರೋ ರೋಡು, ಗಲೀಜು, ಕೊಳಚೆ ಇದನ್ನೆಲ್ಲ ನೋಡಿಕೊಂಡು ಸುಂದರವಾಗಿರುವಂತಹ ರಾಜ್ಯ ನಮ್ಮದು ಹೇಗಿರುತ್ತೆ ಅನ್ನೋ ಕಲ್ಪನೆನೇ ನಮ್ಗೆ ಹೊರಟೋಗ್ಬಿಟ್ಟಿದೆ. ಸತ್ಯ ಅಲ್ವಾ? ಫಾರಿನ್ಗಳಿಗೆ ಹೋದಾಗ ಸಿನಿಮಾದಲ್ಲಿ ನೋಡೋ ಫಾರಿನ್ ರಸ್ತೆಗಳನ್ನು ನೋಡಿ ಅಯ್ಯೋ ಅವರೆಷ್ಟು ಚೆನ್ನಾಗಿದೆ ಅಂತ ಅನ್ಕೋತೀವಿ. ಅದಾದಮೇಲೆ ಅಯ್ಯೋ ಬಿಡು, ನಮ್ಮ ಸಮಾಜಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಅಂದ್ಕೊಂಡು ನಾವು ಸುಮ್ಮನಾಗ್ಬಿಟ್ಟಿದ್ದೀವಿ. ನಮ್ಮ ಮೈಂಡ್ಸೆಟ್ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ನಾವು ಬದಲಾಗೋಕ್ಕೆ ರೆಡಿ ಇಲ್ಲ. ಬದಲಾಗೋದು ಅಂದರೆ ಮೈಂಡ್ಸೆಟ್ಟಲ್ಲಿ, ಯೋಚನೆಯಲ್ಲೂ ಕೂಡ ನಾವು ಬದಲಾಗೋಕ್ಕೆ ರೆಡಿ ಇಲ್ಲ. ಅದನ್ನೇ ನಾವು ಖುಷಿ ಪಡ್ತಾ ಇದ್ದೀವಿ. ಎಷ್ಟೊಂದು ವೀಡಿಯೋಸ್ಗಳನ್ನು ನೀವು ನೋಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾಗಳಲ್ಲಿ, ಫುಲ್ಲು ರೋಡಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿರುತ್ತೆ, ಅದರಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಎಂಜಾಯ್ ಮಾಡ್ತಾ ಇದ್ದಾರೆ ಎಷ್ಟೋ ಜನಗಳು. ಆ್ಯಂಡ್ ಎಷ್ಟೋ ಜನ ಅದ್ರ ಆ ಒಂದು ಏನು ಹೇಳ್ತಾರೆ, ಫುಲ್ಲು ಕೊಳಚೆ ಇದ್ರಲ್ಲಿ ಕೂತ್ಕೊಂಡು ಸ್ಮೋಕ್ ಮಾಡ್ತಾ ಇರೋದೆಲ್ಲ ರೀಸೆಂಟಾಗಿ ಎಲ್ಲೆಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ ನಾವು ಅಲ್ವಾ? ಯಾವ ಥರ ನಾವು ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ಅಂದರೆ, ನಮಗೆ ನಮ್ಮನ್ನೇ ನಾವು ಸೇಲ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ. ಈಗ ಫಾರ್ ಎಕ್ಸಾಂಪಲ್, ನನ್ಗೆ ಯಾಕೆ ಇದನ್ನು ಹೇಳಬೇಕು ಅನ್ನಿಸ್ತಾ ಇದೆ ಅಂದರೆ, ನಾವು ಹೆಂಗೆ ಯೋಚನೆ ಮಾಡ್ತಾ ಇದ್ದೀವಿ, ನಮಗೇನು ತೊಂದರೆ ಆಗದೆ ಇದ್ರೆ ಸಾಕಪ್ಪ, ಯಾರೇನಾದರೂ ಮಾಡ್ಕೊಳ್ಳಿ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಬಟ್ ಒಂದನ್ನು ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಮನೇಲಿ ಕಳ್ತನ ಆಗಿಲ್ಲ, ಪಕ್ಕದ ಮನೇಲಿ ಕಳ್ತನ ಆಗಿದೆ. ಪಕ್ಕದ ಮನೇಲಿ ಇವತ್ತು ಕಳ್ಳ ಬಂದು ಕಳ್ತನ ಮಾಡಿದ್ರೆ ನಮಗೆ ನಿದ್ದೆ ಬರುತ್ತಾ ಸರಿಯಾಗಿ? ಯೋಚನೆ ಮಾಡಿ, ಖಂಡಿತ ಬರಲ್ಲ. ಯಾಕೆ? ನಾಳೆ ಅವ್ರ ಮನೆಗೆ ಬಂದು, ಇವತ್ತು ಅವ್ರ ಮನೆಗೆ ಬಂದಿದ್ದಾರೆ, ನಾಳೆ ನಮ್ಮ ಮನೆಗೂ ಬರ್ಬೋದಲ್ವಾ ಅಂತ ಎಷ್ಟು ಭಯ ಕಾಡುತ್ತೆ, ಹುಷಾರಾಗಿರ್ಬೇಕು ಅಂತ ಅನ್ಸುತ್ತೆ ಅಲ್ವಾ? ಹಾಗಿದ್ಮೇಲೆ ನಾವು ನಮ್ಮ ಜೀವನ ಮಾತ್ರ ಚೆನ್ನಾಗಿದ್ರೆ ಸಾಕು ಅನ್ನೋ ಥರ ಯೋಚನೆ ಮಾಡ್ತಾ ಇದ್ದೀವಿ. ಬಟ್ ನಿಜವಾಗ್ಲೂ ನಾವು ಚೆನ್ನಾಗಿದ್ದೀವಾ? ನಮ್ಮ ರೋಡ್ ಇವತ್ತು ಏ ಬಿಡು ಅದೇನಾದರೂ ಆಗಲಿ, ನಾವು ಆ ರೋಡಲ್ಲೇ ಹೋಗಲ್ಲ ಅಂದ್ಕೊಂಡು ಓಡಾಡ್ತಾ ಇರ್ತೀವಿ. ನಾವು ಬೇಸಿಗೆ ಕಾಲದಲ್ಲಿ ಓಡಾಡೋ ರೋಡ್ಗಳು ಮಳೆಯಲ್ಲಿ ಓಡಾಡೋಕ್ಕಾಗ್ತಾ ಇದೆಯಾ? ಎಷ್ಟು ಗಾಡಿಗಳು ಕೆಟ್ಟು ನಿಂತಿಲ್ಲ, ಎಷ್ಟು ಸಾವು ನೋವುಗಳು ಆಗಿಲ್ಲ. ಎಲ್ಲೆಲ್ಲಿ ರೋಡಲ್ಲಿ ಹಂಪ್ಸ್ ಹಾಕಬೇಕು ಅಲ್ಲಿ ಆಗ್ತಾ ಇಲ್ಲ. ಅಲ್ಲೊಂದು 4 ಆಕ್ಸಿಡೆಂಟ್ ಆದಮೇಲೆ ಅಲ್ಲೊಂದು ಹಂಪ್ಸ್ ಬರುತ್ತೆ. ನಮ್ಮ ಗುರುಗಳು ಹೇಳ್ತಾ ಇದ್ರು, ರೋಡಲ್ಲಿ ಹಂಪ್ಸ್ ಬಂದಿರೋದು ಯಾವಾಗ ಗೊತ್ತಾ? ಒಂದು 4 ಜೀವ ಹೋದ್ಮೇಲೆ ಅಲ್ಲೊಂದು ಹಂಪ್ಸ್ ಬರುತ್ತೆ ಅಂತ. ಹಾಗೆ ನಮ್ಮ ಲೈಫಲ್ಲಿ ನಾವು ನಮಗೇನು ಪ್ರಾಬ್ಲಮ್ ಇಲ್ಲ ಅಂತ ಬದುಕ್ತಾ ಇದ್ದೀವಿ, ಆದರೆ ಸುತ್ತ ಇರೋ ಪ್ರಾಬ್ಲಮ್ಮು ಒಂದಲ್ಲ ಒಂದಿನ ನಂದು ಅದು ನನಗೂ ಆಗತ್ತೆ, ನಾನು ನೆಮ್ಮದಿಯಾಗಿರೋಕ್ಕಾಗಲ್ಲ ಅಂತ ನಾವು ಥಿಂಕೇ ಮಾಡ್ತಾ ಇಲ್ಲ. ಎಷ್ಟು ಅದ್ಭುತವಾದ ಆಲೋಚನೆಯನ್ನು ಇವರು ಹಾಕ್ತಾ ಇದ್ದಾರೆ, ಜಸ್ಟ್ ಯೋಚನೆ ಮಾಡಿ. ಹೆಂಗೆ ಆಗ್ಬಿಟ್ಟಿದ್ದೀವಿ ನಾವು ಅಂದರೆ, ನಮ್ಮಲ್ಲಿ ಅನಲೈಸ್ ಮಾಡುವಂಥ ಪವರ್ನೇ ಮನುಷ್ಯ ಕಳ್ಕೊಂಡ್ಬಿಟ್ಟಿದ್ದಾರೆ. ರೋಬೋಟ್ ಆಗ್ಬಿಟ್ಟಿದ್ದೀವಿ ನಾವೆಲ್ಲ, ಯಾಂತ್ರಿಕವಾದ ಬದುಕನ್ನು ನಡೆಸ್ತಾ ಇದ್ದೀವಿ. ಏನಕ್ಕೂ ಕೂಡ ನಾವು ನಮಗೇನು ಬೇಕು ಅದನ್ನು ಬಾಯಿ ಬಿಟ್ಟು ಕೇಳ್ತಾ ಇಲ್ಲ, ಅದಕ್ಕೋಸ್ಕರ ಏನು ಬೇಕು ಅದನ್ನು ಯಾವುದನ್ನೂ ಮಾಡ್ತಾ ಇಲ್ಲ, ಏನಿದೆ ಅದರಲ್ಲೇ ಖುಷಿ ಪಟ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀವಿ. ನಮ್ಮನ್ನೇ ನಾವು ದರೋಡೆ ನಾವೇ ಮಾಡಿಸ್ಕೊಳ್ತಾ ಇದ್ದೀವಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈಗ ಓದಬೇಡಿ ಅನ್ನೋದನ್ನೇ ನಾವು ಹೇಗೆ ಓದ್ತಿದ್ದೀವೋ ಹಾಗೆ ನಾವು ಧೈರ್ಯವಾಗಿ ಕೆಲವ್ರು ಮಾಡಿಕೊಂಡು, ಅಂದರೆ ನಾವು ಏನು ಓದಬೇಡಿ ಅಂದ್ಕೊಂಡು ಇವ್ರೇನು ಓದಬೇಡಿ ಅಂದಿದ್ದಾರೆ ಅದನ್ನೇ ನಾವು ಓದ್ತಾ ಇದ್ದೀವೋ ಅದೇ ಥರನೇ ನಮ್ಮ ಈ ಒಂದು ಸೈಕಾಲಜಿಯನ್ನು ಜನ ಬಳಸ್ಕೊಳ್ತಾ ಇದ್ದಾರೆ. ಜನ ಅಂದರೆ ನಮ್ಮ ವ್ಯವಸ್ಥೆ ಬಳಸ್ಕೊಳ್ತಾ ಇದೆ, ಅದು ನಮ್ಮನ್ನು ಕಮರ್ಷಿಯಲ್ ಆಗಿ ಬಳಸ್ಕೊಳ್ತಾ ಇದ್ದಾರೆ. ಆದರೆ ಇದು ನಿಮಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ನಮ್ಮ ದೇಶ ಈ ರೀತಿ ಇರೋದಕ್ಕೆ ಕಾರಣ ಇದು ಒಳ್ಳೆಯವರಿಂದ, I mean ಕೆಟ್ಟವರಿಂದ ಅಲ್ಲ ಅಂತ. ಅಂದರೆ 80% ನಮ್ಮ ದೇಶದಲ್ಲಿರುವಂತಹ ಒಳ್ಳೆ ಜನಗಳು ಸುಮ್ಮನೆ ಆಗಿರೋದೇ ಇವತ್ತು ನಮ್ಮ ದೇಶ ಈ ಪರಿಸ್ಥಿತಿಗೆ ಹೋಗೋದಕ್ಕೆ ಕಾರಣ. 80% ಆಫ್ ಪೀಪಲ್, ಅಯ್ಯೋ ಬಿಡು, ಆ್ಯಕ್ಚುಲಿ ಸತ್ಯ ಏನು ಗೊತ್ತಾ, 80% ಆಫ್ ಪೀಪಲ್ ಅಷ್ಟೇ, ಸಾರಿ 10 to 20% people ಅಷ್ಟೇ ನೆಗೆಟಿವ್ ಪೀಪಲ್ ಇರೋದು. 80% ಆಫ್ ಪೀಪಲ್ ಒಳ್ಳೆಯವರಿದ್ದಾರೆ, ಖಂಡಿತ ಒಳ್ಳೆಯವರಿದ್ದಾರೆ. ಆದರೆ ನಾವು ಯಾರು ಏನೂ ಮಾಡದೇ ಇರೋದಕ್ಕೇ 20% ಪೀಪಲ್ ಅವರೇ ಅದನ್ನು ಆಳ್ತಾ ಇದ್ದಾರೆ ಅಷ್ಟೇ. 20% ಕೈಯಲ್ಲಿರುವಂಥದ್ದನ್ನು ಹೋಗಿಸ್ಬೇಕು ಅಂದರೆ 80% ಪೀಪಲ್ ನಾವು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆಗ ಮಾತ್ರನೇ ನಮ್ಮ ಲೈಫ್ನ ನಾವೇನಾದರೂ ಮಾಡಲಿಕ್ಕೆ ಸಾಧ್ಯ, ನಮ್ಮ ರಾಜ್ಯನ ಚೆನ್ನಾಗೇ ನಾವು ಮುಂದೆ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಗಿಫ್ಟ್ ಕೊಟ್ಟು ಹೋಗೋಕ್ಕೆ ಸಾಧ್ಯ ಅಂತ ಈ ಒಂದು ಮಾತನ್ನ ಮಹತ್ರೇಯ ಅವರು ಕೂಡ ಹೇಳಿದ್ದಾರೆ. ಇವತ್ತು ಪ್ರಪಂಚ ಹಾಳಾಗ್ತಾ ಇರೋದು ಕೆಟ್ಟವರಿಂದ ಅಲ್ಲ, ಒಳ್ಳೆಯವರಿಂದ. ಯಾಕಂದರೆ ಒಳ್ಳೆಯವರು ಏನೂ ಮಾಡ್ತಾನೇ ಇಲ್ವಲ್ಲ, ಅದಕ್ಕೆ ದೇಶ ಹಾಳಾಗ್ತಾ ಇದೆ.
ಒಳ್ಳೆಯವರು ದುಡ್ಡು ಮಾಡಬೇಕು, ಒಳ್ಳೆಯವರು ಚೆನ್ನಾಗಿರ್ಬೇಕು, ಒಳ್ಳೆಯವರು ಶ್ರೀಮಂತರಾಗಬೇಕು ಅಂತ ಮಹತ್ರೆಯ ಅವರ ಒಂದು ಅಂಚೆಗೆ ಹೋಗದ ಪತ್ರದಲ್ಲಿ ಕೂಡ ನಾನು ಓದಿದ್ದೀನಿ. ಹಾಗೆ ಇವರು ಇದನ್ನೇ ಹೇಳ್ತಾ ಇರೋದು, ನಾವೆಲ್ಲರೂ 80% ಪೀಪಲ್ ಒಳ್ಳೆಯವ್ರು ಯಾರಿದ್ದೀವಿ, ನಾವೆಲ್ಲ ನಮ್ಮ ಆಲೋಚನೆಯನ್ನು ಬದಲು ಮಾಡಿಕೊಂಡು ಚಿಕ್ಕ ಚಿಕ್ಕ ಕೆಲಸಗಳನ್ನು ನಾವು ಇಂಪ್ಲಿಮೆಂಟ್ ಮಾಡೋಕ್ಕೆ ಶುರು ಮಾಡಿಬಿಟ್ರೆ ನಾವು ಚೆನ್ನಾಗಾಗ್ತೀವಿ, ನಮ್ಮ ಜಾಗನೂ ಚೆನ್ನಾಗಾಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ದೇಶದ ಪ್ರಾಬ್ಲಮ್ ಕೆಟ್ಟವರ ಕೈಯಲ್ಲಿಲ್ಲ, ಒಳ್ಳೆಯವ್ರ ಕೈಯಲ್ಲಿದೆ. ಅದೇ ನಮ್ಮ ದೇಶದ ದೊಡ್ಡ ಪ್ರಾಬ್ಲಮ್ ಆಗಿದೆ. ನಮ್ಮಲ್ಲಿ ಒಂದು ಎನರ್ಜಿ ಇದೆ, ಅದನ್ನು ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಕೆಟ್ಟದ್ದನ್ನು ನೋಡಿದಾಗ 4 ಜನ ಒಳ್ಳೆಯವರು ಕೂಡ ಸೇರಿಕೊಂಡು ಅದನ್ನು ಬೈಕೊಂಡು ಬೈಕೊಂಡು, ಅಂದರೆ ಕೆಟ್ಟದ್ದೇನೋ ನಡೀತಾ ಇರತ್ತೆ ಸಮಾಜದಲ್ಲಿ, ಅದನ್ನು ನೋಡ್ತಾ ನೋಡ್ತಾ ಒಳ್ಳೆಯವರು ಕೂಡ ಕೆಟ್ಟದ್ದನ್ನು ಬೈಕೊಂಡು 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 ಅವರ ಎನರ್ಜಿನ ವೇಸ್ಟ್ ಮಾಡ್ಕೊಳ್ತಿದ್ದಾರೆ ಹೊರ್ತು ಅವ್ರು ಬೇರೆ ಯಾವುದನ್ನೂ ಮಾಡ್ತಾ ಇಲ್ಲ, ಅವರ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇಲ್ಲ. ಬರೀ ಅವ್ರು ಮಾಡಿರೋ ಕೆಟ್ಟದ್ರ ಬಗ್ಗೆ ಮಾತಾಡೋದ್ರಲ್ಲೇ ಇವ್ರ ಎನರ್ಜಿನ ವೇಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಹೇಗೆ ಅಂದರೆ ಒಂದು ಸೆಂಟೆನ್ಸ್ ಹೇಳಿದ್ದಾರೆ, ಜಪಾನ್ ಅವರು ಕೆಲಸ ಮಾಡದೇ ಇದ್ರೆ ಸತ್ತೋಗ್ತಾರಂತೆ, ಅಮೇರಿಕಾದವರು ಎಂಜಾಯ್ ಮಾಡದೇ ಇದ್ರೆ ಸತ್ತೋಗ್ತಾರಂತೆ, ಇಂಡಿಯನ್ಸ್ ಮಾತಾಡದೇ ಇದ್ರೆ ಸತ್ತೋಗ್ತಾರಂತೆ. ಅಂದರೆ ಮಾತಾಡ್ದಿದ್ದೆ ಅಂದರೆ ಒಳ್ಳೇದಲ್ಲ, ಸುಮ್ಮನೆ ನಮಗೆ ಬೇಡವಾಗಿರೋದೆಲ್ಲ ಮಾತಾಡಿಕೊಂಡು ಅವ್ರಿವ್ರ ಬಗ್ಗೆ ಮಾತಾಡಿಕೊಂಡು ಕೆಟ್ಟದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ನಮ್ಮ ಎನರ್ಜಿ ವೇಸ್ಟ್ ಮಾಡ್ಕೊಳ್ಳೋದ್ರ ಬದಲು ಒಳ್ಳೇದನ್ನು ಡಿಸ್ಕಷನ್ ಮಾಡಿದ್ರೆ ಎಷ್ಟೋ ಬದಲಾವಣೆಗಳು ಜೀವನದಲ್ಲಿ ಆಗುತ್ತೆ ಅಲ್ವಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ನಾವಿದನ್ನು ತುಂಬ ಗಾಢವಾಗಿ ಯೋಚನೆ ಮಾಡಬೇಕು ಆ್ಯಂಡ್ ಜಸ್ಟ್ ಥಿಂಕ್ ಮಾಡಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಆ್ಯಂಡ್ ಇದು ಮಹತ್ರೆ ಅವರ ಬುಕ್ಕಲ್ಲಿದೆ, ಒಳ್ಳೆಯದನ್ನು ಹಂಚಿ ಅಂತ, ಹೆಚ್ಚು ಒಳ್ಳೆಯದನ್ನು ಹಂಚಿ ಅಂತ ಇದೆ. ಅದನ್ನೇ ನಾವು ಮಾಡಬೇಕಾಗಿರೋದು. ಈಗ ಒಂದು ಉದಾಹರಣೆ ಕೊಡ್ತೀನಿ. ನಮ್ಗೆಲ್ರಿಗೂ ಗೊತ್ತು ಇದು ಒಳ್ಳೆ ಜ್ಞಾನ ಕೊಡ್ತಾ ಇದೆ, ಈ ಚಾನೆಲಿಂದ ನಮಗೆ ಒಳ್ಳೇದಾಗ್ತಾ ಇದೆ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಕೆಲವರು ಹಾಗೆ ನೋಡ್ಕೊಂಡಿದ್ದೀರಾ, that's fine. ಆದರೆ ಒಂದು ಕೆಟ್ಟದ್ದೇನೋ ಒಂದು ವಿಡಿಯೋ ಮಿಲಿಯನ್ ತನಕ ಹೋಯ್ತು ಅಂತ ನಾವು ಮಾತಾಡಿರೋದನ್ನ ನೋಡಿದ್ದೀವಿ. ಅವ್ರ ಬಗ್ಗೆ ಬೈಕೊಂಡು ಬೈಕೊಂಡೆ 1 ಮಿಲಿಯನ್ ರೀಚ್ ಆಗಿದೆ, 2 ಮಿಲಿಯನ್ ರೀಚ್ ಆಗಿದೆ, ಅವರು ಬ್ರೇಕ್ ಮಾಡಿಬಿಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಅವರು ಬ್ರೇಕ್ ಮಾಡಿದ್ದಾರೆ ಅಂತ ಯಾವುದೋ ಚಾನೆಲ್ ಅವರು ಅವ್ರನ್ನ ಹೇಳ್ತಾ ಇದ್ದಾರೆ ಅಂತ ನಾವು ಅನ್ಕೊಳ್ತಾ ಇದ್ದೀವಿ. ಬಟ್ ಅಷ್ಟು ಲೈಕು ಅಷ್ಟು ಶೇರ್ ಹೋಗಿದ್ದು ಯಾರಿಂದ? ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ ಅದು. ಯಾರೆಲ್ಲ ಅದನ್ನ ಲೈಕ್ ಮಾಡಿದ್ರು, ಅದನ್ನ ಶೇರ್ ಮಾಡಿದ್ರು ಅವರಿಂದ. ಆ್ಯಂಡ್ ಇದು ಬರೀ ಆ ಥರ ಮೈಂಡ್ಸೆಟ್ ಪೀಪಲ್ ಮಾತ್ರ ಮಾಡಿದ್ರಾ? ಇಲ್ಲ, ಒಳ್ಳೆಯವರೆಲ್ಲರೂ ಕೂಡ ಹಂಗಂತೆ ಅದು 1 ಮಿಲಿಯನ್ ಆಯ್ತಂತೆ, 1 ಮಿಲಿಯನ್ ಆಯ್ತಂತೆ ಅಂತ ಮಾತಾಡಿ ಮಾತಾಡಿ, ಹಾಗಿದ್ರೆ ಆ ವಿಡಿಯೋಲಿ ಏನಿದೆ ನೋಡೋಣ ಅನ್ಕೊಂಡು ತುಂಬ ಜನ ಹೋಗಿ ಹೋಗಿ ಆ ವಿಡಿಯೋ ನೋಡಿದ್ದು ಉಂಟು. ಹಾಗಿದ್ರೆ ನಾವು ಒಳ್ಳೆಯವರು ಏನನ್ನ ಹಂಚ್ತಾ ಇದ್ದೀವಿ, ಯಾವುದನ್ನ ಹಂಚ್ತಾ ಇದ್ದೀವಿ, ಯಾವುದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ?
ಈ ಥಾಟ್ ನಮ್ಮಲ್ಲಿ ಬಂದರೆ ನಾವೆಲ್ಲರೂ ಕೂಡ ಚಿಕ್ಕ ಚಿಕ್ಕ ಬದಲಾವಣೆ ನಮ್ಮ ಥಿಂಕಿಂಗಿಂದ ನಾವು ಸ್ಟಾರ್ಟ್ ಮಾಡಿದ್ರೆ ಯಾಕೆ ನಮ್ಮ ರಾಜ್ಯ ಡೆವಲಪ್ ಆಗಲ್ಲ? ನಮ್ಮ ಲೈಫ್ ಚೆನ್ನಾಗಿ ಆಗ್ತಾ ಇದ್ದಂಗೆ ಅದ್ರ ಜೊತೆ ಜೊತೆಗೇನೆ ನಮ್ಮ ನೆರೆಹೊರೆ ಕೂಡ ಯಾಕೆ ಸರಿ ಹೋಗಲ್ಲ? ಈ ಯಾಕೆ ಅನ್ನೋ ಪ್ರಶ್ನೆನ ನಾವೆಲ್ಲರೂ ಸ್ಟ್ರಾಂಗಾಗಿ ಹಾಕ್ಕೊಳ್ಬೇಕಾಗಿದೆ. ಚಿಕ್ಕ ಚಿಕ್ಕ ಆಲೋಚನೆಗಳಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ಕೋಬೇಕಾಗಿದೆ. ಸೊ ಈಗ ಇದೇ ಥರದ ಒಂದು ಘರ್ಷಣೆ ನನ್ನೊಳಗಡೆನೂ ಸ್ಟಾರ್ಟ್ ಆಯಿತು. ಇದೇ ಥರ ಘರ್ಷಣೆ ನನಗೂ ಸ್ಟಾರ್ಟ್ ಆಯಿತು. ನಾನು ಇದನ್ನು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. 12 ಗಂಟೆ ಆಗಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನಾನು ಏನೋ ನನ್ನ ಒಳಗಡೆ ಬರ್ತಾ ಇದ್ದಿದ್ದ ಭಾವನೆಗಳನ್ನು ಒಂದು ಪೇಪರಲ್ಲಿ ಗೀಚಬೇಕು ಅಂತ ತಗೊಂಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ಈ ಬುಕ್ ಬಂದಿದ್ದು ಅಂತ ಹೇಳ್ತಿದ್ದಾರೆ. ನನ್ನೊಳಗಡೆನೂ ಇದೇ ಥರ ಸ್ಟಾರ್ಟ್ ಆಯಿತು. ನಾನು ಬರೀ ಅವ್ರಿವ್ರನ್ನ ಬೈಕೊಂಡು ಬರ್ತಾ ಇದ್ದೆ, ನಮ್ಮ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ಜನಗಳ ಬಗ್ಗೆ ಸರಿ ಇಲ್ಲ ಸರಿ ಇಲ್ಲ ಅಂತ ಅನ್ಕೊಂಡ್ ಬರ್ತಾ ಇದ್ದೆ. ಆದರೆ ಇದೇ ಒಂದು ಥಿಂಕಿಂಗ್ ನನಗೆ ಪೀಕಿಗೆ ಹೋದಾಗ ನಾನು ಈ ಬುಕ್ನ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನಲ್ಲಿ ಬರ್ತಾ ಇರೋ ಈ ಆಲೋಚನೆ, ಇದನ್ನು ನಾನು ಹೇಗೆ ಒಳ್ಳೆ ರೀತಿ ಮಾಡಬಹುದು, ಇದನ್ನು ಯಾಕೆ ನಾನು ಬರೀ ಬೇರೆಯವ್ರ ಬಗ್ಗೆ ಅದನ್ನೆಲ್ಲ ಮಾತಾಡೋದ್ರ ಬದಲು ಯಾಕೆ ನನ್ನ ವಿಚಾರಗಳನ್ನು ನಾನು ಹೇಳಬಾರ್ದು ಅಂತ ಅನಿಸಿ ನಾನು ಈ ಬುಕ್ಕನ್ನು ಬರೆಯೋಕ್ಕೆ ಶುರು ಮಾಡಿದೆ. ಹಾಗೆ ಸಾಕಷ್ಟು ಕೆಲವೊಂದೆಲ್ಲ ನಾನು ಏನನ್ನ ಡಿಸೈಡ್ ಮಾಡಿದ್ದೀನಿ ನನ್ನ ಜೀವನದಲ್ಲಿ, ಇದೆಲ್ಲ ನನ್ನ ಒಳಗಡೆ ನಡೆದಂಥ ಘರ್ಷಣೆಗಳಿಂದ ಬಂದಿರೋದು ಅಂತ ಹೇಳ್ತಾ ಇದ್ದಾರೆ. ಈಗ ನಾವೆಲ್ಲ ಯೋಚನೆ ಮಾಡಬೇಕು, ನಮ್ಮೆಲ್ಲರ ಒಳಗೂ ಕೂಡ ಒಂದು ಘರ್ಷಣೆ ನಡೀತಾ ಇರುತ್ತೆ. ಏನಾದರೂ ಕೆಟ್ಟದ್ದು ನಡೆದಾಗ ಥೂ ಅವ್ನು ನೋಡಿ ಹಂಗೆ ಮಾಡಿಬಿಟ್ಟ, ಚೀ ಅವ್ರು ಹಂಗೆ ಮಾಡಿಬಿಟ್ರು ಅಂತ. ಬಟ್ ನಾವು ಹೋಗಿ ಅದಕ್ಕೆ ಏನೂ ತಡೆಯೋಕ್ಕೂ ಹೋಗಲ್ಲ, ಹೋಗಲಿ ಅದು ತಡೆಯೋಕ್ಕೆ ಸಂಬಂಧಪಟ್ಟಂತೆ ಯಾವ ಕೆಲಸನೂ ನಾವು ಮಾಡಲ್ಲ. ಎಲ್ಲದ್ರ ಬಗ್ಗೆನೂ ಅದು ಹೇಗಿದ್ರೂ ನಮಗಾಗಲ್ಲ, ಹೆಂಗಿದ್ರೂ ಬದಲಾಗಲ್ಲ ಅಂತ ನಾವೇ ನಿರ್ಧರಿಸ್ಬಿಟ್ಟು ಇದು ನಮ್ದಲ್ವೇ ಅಲ್ಲ ಅಂತ ಹೇಳಿ ದೂರ ಉಳ್ಕೊಳ್ತಾ ಇದ್ದೀವಿ. ಅಟ್ಲೀಸ್ಟ್ ಇವತ್ತಿಂದ ನಾವೆಲ್ಲರೂ ಯೋಚನೆ ಮಾಡೋಣ. ಇವತ್ತಿಂದ ಈ ಒಂದು ಥಾಟ್ ನನ್ನ ಒಳಗಡೆ ಹಾಕ್ಕೊಂಡ್ರೆ, ಅಂದರೆ ನನ್ನ ಆಲೋಚನೆನ ನಾನು ಬದಲು ಮಾಡಿಕೊಂಡು ನನ್ನ ಜೀವನದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಇನ್ನೊಂದು 5ರಿಂದ 10 ವರ್ಷ ಅಷ್ಟೊತ್ತಿಗೆ ನಮ್ಮ ಕರ್ನಾಟಕ ರಾಜ್ಯ ಚೆನ್ನಾಗಾಗಿರುತ್ತೆ, ನಮ್ಮ ದೇಶದಲ್ಲಿ ನಮ್ಮ ರಾಜ್ಯ ಒಂದು ಸ್ಥಾನಕ್ಕೆ ಬಂದಿರುತ್ತೆ ಅನ್ನೋ ಒಂದು ಸ್ಟ್ರಾಂಗ್ ನಿಲುವನ್ನು ನಾವೆಲ್ಲರೂ ಇವತ್ತು ಹಾಕ್ಕೊಳ್ಳೋಣ. ನಾನು ಯಾಕೆ ಹೀಗೆ ಪ್ರೋಗ್ರಾಮ್ನ ಯಾರೆಲ್ಲ ಅಟೆಂಡ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ರಿಗೂ ಗೊತ್ತಿದೆ ಯಾವ ಥರ ನಾವು ಥಾಟನ್ನು ಹಾಕಬೇಕು, ಅದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ. ಅದೇ ಥರ ಯಾರೆಲ್ಲ ನಮ್ಮ ವರ್ಕ್ಶಾಪ್ನ ಅಟೆಂಡ್ ಮಾಡಿರೋರಿದ್ದೀರಾ, ಯಾರೆಲ್ಲ ಇದನ್ನು ನೋಡ್ತಾ ಇದ್ದೀರಾ, ನೀವೆಲ್ಲರೂ ಸ್ಟ್ರಾಂಗಾಗಿ ಹಾಕ್ಕೊಳ್ಳಿ. ನನ್ನ ಕುಟುಂಬದ ಬದಲಾವಣೆಯ ಜೊತೆಗೆ ನನ್ನ ರಾಜ್ಯ ಕೂಡ ಅಲ್ಟಿಮೇಟಾಗಿ ಗ್ರೋ ಆಗೇ ಆಗತ್ತೆ ಅಂತ ಒಂದು ಥಾಟ್ ಹಾಕ್ಕೊಳ್ಳಿ ಫಸ್ಟ್. ಈ ಥಾಟ್ ಹಾಕ್ಕೊಳ್ಳಿ, ಆಗ ಈ ಮುಂದಿನ ಚಾಪ್ಟರ್ ಅಥವಾ ಮುಂದಿನ ವಿಷಯಗಳು ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆ್ಯಂಡ್ ನಾವಿಲ್ಲಿ ತುಂಬ ತುಂಬ ಇಂಪಾರ್ಟೆಂಟಾಗಿ ನೋಡಬೇಕಾಗಿರೋದು ನಮ್ಮ ಎಫೆಕ್ಟಿವ್ ವರ್ಕ್, ನಮ್ಮ ಎಫರ್ಟು ಎಲ್ಲೋ ಹಾಳಾಗೋದ್ರ ಬದಲು ಒಳ್ಳೆಯ ವಿಚಾರಗಳ ಕಡೆಗೆ ಹೋಗೋಣ. ಈ ಥರ ನಿಮಗೂ ಅನಿಸಿದ್ಯಾ, ರಾಜ್ಯ ಬದಲಾಗಬೇಕು, ದೇಶ ಬದಲಾಗಬೇಕು ಅಂತ ಅನಿಸಿದ್ಯಾ? ಹಾಗಿದ್ರೆ ಮೊದಲು ಯಾರು ಬದಲಾಗಬೇಕು? ನಾನು ಬದಲಾಗಬೇಕು. ನಾನು ಬದಲಾಗಬೇಕು ಅಂತನೂ ಅನಿಸಿದ್ಯಾ? ಹಾಗಿದ್ರೆ ನಾನು ಬದಲಾಗಕ್ಕೆ ನನ್ನ ಯೋಚನೆನ ನಾನು ಬದಲು ಮಾಡಬೇಕು.
ಈ ಒಂದು ಬುಕ್ಕಲ್ಲಿ ನನ್ನ ಯೋಚನೆಗಳನ್ನು ಬದಲು ಮಾಡೋದ್ರ ಜೊತೆಗೆ ಸಾಮಾನ್ಯ ವ್ಯಕ್ತಿ ಕೂಡ ಯಾವ ರೀತಿ ಥಾಟನ್ನು ಬದಲು ಮಾಡ್ತಾ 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 ಎಲ್ಲಿವರೆಗೂ ಹೋಗಿ ನಿಲ್ಬೋದು ಅನ್ನೋದನ್ನ ವಿಚಾರವನ್ನು ಅವ್ರು ಕೊಟ್ಟಿದ್ದಾರೆ. ಈ ವಿಚಾರನ ನಾವೆಲ್ಲರೂ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ಖಂಡಿತ ಇನ್ನೊಂದು 5-10 ವರ್ಷಕ್ಕೆ ನಮ್ಮ ರಾಜ್ಯ ನಮ್ಮ ದೇಶದ ಅಭಿವೃದ್ಧಿ ಹೊಂದಿದ ರಾಜ್ಯ ಆಗಿರೋದ್ರಲ್ಲಿ ಖಂಡಿತ ಅನುಮಾನ ಇಲ್ಲ, ನಾವೆಲ್ಲರೂ ವೈಯಕ್ತಿಕವಾಗಿ ನಿರ್ಧಾರ ಮಾಡಿದ್ರೆ. ಸೊ ಈ ಬುಕ್ಕನ್ನು ಕಂಟಿನ್ಯೂ ಮಾಡ್ತಾ ಮಾಡ್ತಾ ನಮಗೆ ಸಾಕಷ್ಟು ಕ್ಲಾರಿಟಿ ಸಿಗುತ್ತೆ. ಮುಂದೆ ಏನು ಬರೆದಿದ್ದಾರೆ ಅನ್ನೋದನ್ನು ನಾಳೆ ನೋಡೋಣ. Thank you.